ವೀಕ್ಷಕರೇ ನಮಸ್ಕಾರ. ಈಗ prajwal revanna ಅವರ ಪೆನ್ ಡ್ರೈವ್ ವಿಚಾರ ಅನ್ನುವಂಥದ್ದು ಜಗಜ್ಜಾಹೀರಾಗಿರುವಂಥ ವಿಚಾರ. ಆದರೆ ಈಗ ನಾವಿವತ್ತು ಏನು ಹೇಳೋಕೆ ಹೊರಟಿದ್ದೀವಿ ಅಂದರೆ, ಈ ಒಂದು ಪೆನ್ ಡ್ರೈವ್ ವಿಚಾರ BJPಗೆ ದೊಡ್ಡ ಮಟ್ಟದಲ್ಲಿ ಡ್ಯಾಮೇಜ್ ಆಗುತ್ತಾ ಅಥವಾ ಏನೂ ಎಫೆಕ್ಟ್ ಬೀಳೋದಿಲ್ವಾ, ಮುಂದಿನ ಕ್ರಮ ಏನಾಗಬಹುದು, ಇದೆಲ್ಲದರ ಬಗ್ಗೆ ಒಂದಿಷ್ಟು ವಿಚಾರಗಳನ್ನ ಇವತ್ತು ನಾವು ಪ್ರಸ್ತಾಪ ಮಾಡ್ತಾ ಹೋಗ್ತೀವಿ ಇವತ್ತಿನ ಈ ವಿಡಿಯೋದಲ್ಲಿ. ವೀಕ್ಷಕರೇ, ಲೋಕಸಭಾ ಚುನಾವಣೆಗೆ ರಾಜ್ಯದಲ್ಲಿ ಎರಡನೇ ಹಂತದ ಮತದಾನ ಮೇ 7ನೇ ತಾರೀಕಿದೆ. ಅಂದರೆ ಈ ದಕ್ಷಿಣ ಕರ್ನಾಟಕ ಭಾಗದಲ್ಲಿ ಮೊದಲನೇ ಹಂತದ ಮತದಾನ ನಡೀತು, ಈಗ ಎರಡನೇ ಹಂತದ ಮತದಾನ ಉತ್ತರ ಕರ್ನಾಟಕ ಭಾಗದಲ್ಲಿ. ಇದ್ರ ಬೆನ್ನಲ್ಲೇ ರಾಜ್ಯದ 6 ವಿಧಾನ ಪರಿಷತ್ ಸ್ಥಾನಗಳಿಗೆ ಚುನಾವಣೆ ಕೂಡ ಘೋಷಣೆ ಆಗಿದೆ. ಎಲ್ಲ ಚುನಾವಣೆಗಳಿಗೂ ಒಂದಾಗ್ತಾ ಇರ್ತೇವೆ ಅಂತ ಬಿಜೆಪಿ JDS ಮೈತ್ರಿ ಮಾಡಿಕೊಂಡಿದ್ದಾರೆ. ಮುಂಬರುವ MLC ಚುನಾವಣೆಯ ವೇಳೆ ಈ ಒಂದು ವಿಚಾರ ಪೆಟ್ಟು ಬೀಳುವಂತಹ ಸಾಧ್ಯತೆ ಹೆಚ್ಚಾಗಿ ಇದೆ. ವಿಧಾನ ಪರಿಷತ್ ಚುನಾವಣೆ ನಡೆಯಲಿರುವಂತಹ ಕಣದಲ್ಲಿರುವ 6 ಶಿಕ್ಷಕರ ಮತ್ತು ಪದವೀಧರ ಕ್ಷೇತ್ರಗಳಲ್ಲಿ 44% ಮತದಾರರು ಮಹಿಳೆಯರೇ ಆಗಿದ್ದಾರೆ. ಇದು ಚುನಾವಣಾ ಫಲಿತಾಂಶದ ಮೇಲೆ ಭಾರೀ ಪರಿಣಾಮವನ್ನ ಬೀರಲಿದೆ. ಹೀಗಾಗಿಯೇ ಹಾಸನದ ಸಂಸದ prajwal revanna ಅವರ ಲೈಂಗಿಕ ಕಿರುಕುಳ ಪ್ರಕರಣದ ಚುನಾವಣಾ ಪರಿಣಾಮದ ಬಗ್ಗೆ ಬಿಜೆಪಿ ಹಾಗೇನೆ JDS ಜಾಗೃತಿಯಿಂದ ಇರಬೇಕು. ಇದು ಎಲೆಕ್ಷನ್ ಮೇಲೆ ಎಫೆಕ್ಟ್ ಆದರೂ ಕೂಡ ಆಶ್ಚರ್ಯ ಏನು ಪಡೋ ಹಾಗಿಲ್ಲ. ವೀಕ್ಷಕರೇ, ಈ ಬಿಜೆಪಿ JDS ಮೈತ್ರಿ ವಿರುದ್ಧ ಮಹಿಳಾ ಮತದಾರರನ್ನ ತನ್ನತ್ತ ಸೆಳೆಯೋದಿಕ್ಕೆ, ಮೈತ್ರಿಯ ವಿರುದ್ಧ ಮಹಿಳೆಯರನ್ನ ಎತ್ತಿ ಕಟ್ಟೋದಕ್ಕೆ ಕಾಂಗ್ರೆಸ್ ಈ ವಿಷಯವನ್ನೇ ಪ್ರಮುಖ ದಾಳವನ್ನಾಗಿ ಬಳಸ್ಕೊಳ್ತಾ ಇದೆ ಅನ್ನುವಂಥ ಮಾತುಗಳು ರಾಜಕೀಯ ಪಡಸಾಲೆಯಲ್ಲಿ ಕೇಳಿ ಬರ್ತಾ ಇದೆ. ಆದರೆ ಮೈತ್ರಿ ನಾಯಕರು ಮಾತ್ರ prajwal revanna ಪ್ರಕರಣಕ್ಕೂ MLC ಚುನಾವಣೆಗೂ ಯಾವುದೇ ಸಂಬಂಧ ಇಲ್ಲ ಅಂತ ವಾದವನ್ನ ಮಾಡ್ತಾ ಇದ್ದಾರೆ. ಕರ್ನಾಟಕ ಈಶಾನ್ಯ ಪದವೀಧರರು, ಕರ್ನಾಟಕ ನೈಋತ್ಯ ಪದವೀಧರರು, ಬೆಂಗಳೂರು ಪದವೀಧರರು, ಕರ್ನಾಟಕ ಆಗ್ನೇಯ ಶಿಕ್ಷಕರು, ಕರ್ನಾಟಕ ನೈಋತ್ಯ ಶಿಕ್ಷಕರು ಮತ್ತು ಕರ್ನಾಟಕ ದಕ್ಷಿಣ ಶಿಕ್ಷಕರ ಸ್ಥಾನಗಳಿಗೆ ಜೂನ್ 3ರಂದು ಚುನಾವಣೆ ನಡೆಯಲಿದೆ. ಜೂನ್ 6 ಮತ ಎಣಿಕೆ ನಡೆಯಲಿದೆ ಅಂತ ಭಾರತೀಯ ಚುನಾವಣಾ ಆಯೋಗ ತಿಳಿಸಿದೆ. ಅಂದರೆ ನೆಕ್ಸ್ಟ್ ಮಂತು.
ಇನ್ನು ರಾಜ್ಯದ 3 ಪದವೀಧರ ಕ್ಷೇತ್ರಗಳು ಮತ್ತು 3 ಶಿಕ್ಷಕರ ಕ್ಷೇತ್ರಗಳಿಗೆ ಚುನಾವಣೆ ನಡೆಯುತ್ತೆ. ಇನ್ನು ಪ್ರಜ್ವಲ್ ಪ್ರಕರಣದ ಪರಿಣಾಮಗಳು ಯಾವ ರೀತಿಯಾಗಿ ಆಗಬಹುದು ಈ ಚುನಾವಣೆಗಳ ಮೇಲೆ ಅನ್ನೋದು ನೋಡಬೇಕಾಗತ್ತೆ. ಯಾಕಂದ್ರೆ ಒಂದ್ ಕಡೆ ಹೇಳಲಾಗ್ತಾ ಇದೆ ಇದೆಲ್ಲವೂ ಕೂಡ ಪ್ರೀ ಪ್ಲ್ಯಾನ್ಡ್. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಯ ರಾಜ್ಯಾಧ್ಯಕ್ಷ ಆಗಿರುವಂತಹ ವಿಜಯೇಂದ್ರ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಅದೇನಪ್ಪಾ ಅಂದ್ರೆ, ನೋಡಿ, ಈ ಪೆನ್ಡ್ರೈವ್ ವಿಚಾರ ಅನ್ನುವಂಥದ್ದು ಮುಂಚೆಯೇ ಕಾಂಗ್ರೆಸ್ನವ್ರಿಗೆ ಗೊತ್ತಿತ್ತು. ಈಗ ಅದನ್ನ ಯಾಕೆ ಪ್ರಯೋಗ ಮಾಡ್ತಾ ಇದ್ದಾರೆ ಅಂದ್ರೆ, ಈಗ ಎಲೆಕ್ಷನ್ ಅಂಚಿನಲ್ಲಿ ಈ ಒಂದು ವಿಚಾರವನ್ನ ಬಯಲಿಗೆ ಎಳೆದಿರೋದ್ರಿಂದಾಗಿ, ಹಾಗೆಯೇ ಎರಡನೇ ಹಂತದ ಚುನಾವಣೆ ಕೂಡ ಹತ್ರ ಇರೋದ್ರಿಂದಾಗಿ ಈ ವಿಚಾರಗಳು ಎಲೆಕ್ಷನ್ ಮೇಲೆ ಪರಿಣಾಮ ಬೀರಬಹುದು ಅನ್ನುವಂಥ ಸ್ಟ್ರಾಟರ್ಜಿನ ಬಳಸಲಾಗಿದೆ. ನಮ್ಮ ನಿಲುವು ಒಂದೇ, ಅದ್ಯಾರೇ ಆಗಿದ್ರು ಶಿಕ್ಷೆ ಎಲ್ಲರಿಗೂ ಕೂಡ ಆಗೇ ಆಗಬೇಕು, ಹಾಗೇನೆ ಮೈತ್ರಿ ಅನ್ನುವಂಥ ವಿಚಾರವೇ ಬೇರೆ ಅನ್ನುವಂಥ ಹೇಳಿಕೆಯನ್ನ ವಿಜಯೇಂದ್ರ ಕೊಟ್ಟಿದ್ದಾರೆ. ಅಂದ್ರೆ ಎಲ್ರಿಗೂ ಡೌಟ್ ಬರ್ತಾ ಇರೋದೇನು ಅಂದ್ರೆ, ಇದೆಲ್ಲವರು ಕಾಂಗ್ರೆಸ್ನವ್ರಿಗೆ ಗೊತ್ತಿತ್ತು, ಪ್ಲಾನ್ ಮಾಡಿ ಮಾಡಿರುವಂಥದ್ದು ಅನ್ನುವಂಥ ಅನುಮಾನ. ಏನು ಕರ್ನಾಟಕ ನೈಋತ್ಯ ಶಿಕ್ಷಕರ ಕ್ಷೇತ್ರದ JDS MLC SL Bhojegowda ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ಪ್ರಜ್ವಲ್ ಪ್ರಕರಣದ ಪರಿಣಾಮ ಸೀಮಿತವಾಗಿದೆ ಅಂತ ಹೇಳಿಕೆಯೊಂದನ್ನು ಕೊಡ್ತಾರೆ. ಇನ್ನು ಪ್ರಕರಣದ ಪರಿಣಾಮ ಪಕ್ಷದ ಮೇಲೆ ಬೀರಲಿದೆ, ಹೀಗಾಗಿಯೇ ನಾವು ಅವರನ್ನು ಅಮಾನತುಗೊಳಿಸುವ ಮೂಲಕ ಸಾರ್ವಜನಿಕವಾಗಿ ಪ್ರತಿಕ್ರಿಯಿಸಿದ್ದೇವೆ. ತನಿಖೆಯಲ್ಲಿ ಏನು ಹೊರಬರುತ್ತದೆ ಅನ್ನೋದನ್ನು ಅದರ ಆಧಾರದ ಮೇಲೆ ಮುಂದಿನ ಕ್ರಮವನ್ನು ಪ್ರಾರಂಭ ಮಾಡಬೇಕು. ಮೇಲಾಗಿ ಮೇ 7ರ ಲೋಕಸಭೆ ಚುನಾವಣೆಯ ಎರಡನೆಯ ಹಂತದ ಮತದಾನದ ಬಳಿಕ ಈ ಸಮಸ್ಯೆ ಇರೋದಿಲ್ಲ ಅಂತ ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಬಿಜೆಪಿಯ ಮಾಜಿ MLC captain Ganesh Karnik ಲೈಂಗಿಕ ಹಗರಣದ ಪರಿಣಾಮವನ್ನ ನಿರಾಕರಿಸಿಲ್ಲ, ಆದರೆ ಅದಕ್ಕೆ ಮಿತಿ ಇದೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಮೇಲ್ಮನೆಗೆ ಪ್ರತಿನಿಧಿಗಳನ್ನು ಆಯ್ಕೆ ಮಾಡುವಾಗ ಮತದಾರರು ತಮ್ಮ ಮನಸ್ಸಿನಲ್ಲಿ ಹಲವಾರು ಸಮಸ್ಯೆಗಳನ್ನು ಹೊಂದಿರ್ತಾರೆ. ಈ ನಿರ್ದಿಷ್ಟ ಘಟನೆಯು ಸಣ್ಣ ಪರಿಣಾಮ ಬೀರಬಹುದು ಅಂತ ಮಾಹಿತಿ ನೀಡಿದ್ದಾರೆ. ಆದರೆ ಕಾಂಗ್ರೆಸ್ ಮಾತ್ರ ಇದನ್ನು ಒಪ್ಕೊಳ್ತಾ ಇಲ್ಲ. ಮೇ 7ನೇ ತಾರೀಕಿನಂದು ಎರಡನೇ ಹಂತದ ಮತದಾನ ನಡೆಯಲಿರುವ 14 ಲೋಕಸಭಾ ಕ್ಷೇತ್ರಗಳಲ್ಲಿ ಪಕ್ಷವು ತನ್ನ ಪ್ರಚಾರದ ಸಮಯದಲ್ಲಿ prajwal revanna ಲೈಂಗಿಕ ದೌರ್ಜನ್ಯ ಪ್ರಕರಣವನ್ನ ಪ್ರಸ್ತಾಪಿಸ್ತಾ ಇದೆ. ಹೀಗಿರುವಾಗ MLC ಚುನಾವಣೆಯಲ್ಲಿ ಬಿಡುವ ಮಾತೇ ಇಲ್ಲ ಅಂತ ಹೇಳ್ಬೋದು. ಇನ್ನು ಶಿಕ್ಷಕರ ಮತ್ತು ಪದವೀಧರರ ಕ್ಷೇತ್ರಗಳಲ್ಲಿ ಮಹಿಳಾ ಮತದಾರರೇ ಹೆಚ್ಚು, ಅವರು ಈ ವಿಷಯವನ್ನ ಸುಲಭವಾಗಿ ಮರೆಯುವುದಿಲ್ಲ ಅಂತ ಬೆಂಗಳೂರು ಶಿಕ್ಷಕರ ವಿಭಾಗವನ್ನ ಪ್ರತಿನಿಧಿಸುವ ಕಾಂಗ್ರೆಸ್ MLC Puttanna ಹೇಳಿದ್ದಾರೆ. ಕರ್ನಾಟಕ ನೈಋತ್ಯ ಶಿಕ್ಷಕರ ಮತ್ತು ಬೆಂಗಳೂರು ಪದವೀಧರರ ಸ್ಥಾನಗಳಲ್ಲಿ ಪುರುಷರಿಗಿಂತ ಹೆಚ್ಚು ಮಹಿಳೆಯರೇ ಮತದಾರರಿದ್ದಾರೆ. ಸೊ ಫೈನಲ್ ಆಗಿ ಕಾದ್ ನೋಡಬೇಕು ಇದು ಯಾವ ರೀತಿಯಾಗಿ ಪರಿಣಾಮವನ್ನ ಬೀರುತ್ತೆ ಅನ್ನುವಂಥ ವಿಚಾರವನ್ನ.